ನಮಸ್ಕಾರ, ಭೀಮ್ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ನಾನು ಮಿಯಾ ಖಾನ್ ಪಠಾನ್. ಇಶ್- ಇವತ್ತಿನ ವಿಶೇಷವಾದ ಸುದ್ದಿ ಬರ್ರಿ ನೋಡೋಣ.
ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡತಕ್ಕಂಥ ಮಹನೀಯರಿಗೆ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸಬೇಕಂತ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅವರನ್ನು ಜೋರಾದ ಚಪ್ಪಾಳೆ ಮೂಲಕ.
ಹತ್ತೊಂಬತ್ತು ನೂರ ಹದಿನೇಳು, ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನಾರು ಎಂ ಎಲ್ ಎಗಳು, ಎರಡ್ ಸಾವಿರದ ನಾಲ್ಕರಲ್ಲಿ ಹದಿನೆಂಟು. ಇದು ಈ ಸಂಖ್ಯೆ ಬರ್ತಾ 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 ಮಾದಿಗರ ಸಂಖ್ಯೆ ಎಲ್ಲಿಗೆ ಬಂದಪ್ಪ ಅಂದ್ರೆ ಒಂಬತ್ತು ಎಂ ಎಲ್ ಎಗಳು. ಈಗ ನಮ್ಮ ಜನಾಂಗ ಒಂಬತ್ತು ಎಂ ಎಲ್ ಎಗಳು, ನಮ್ಮ ಸಹ ಸೋದರರ ಜಾತಿಯ ಜನಾಂಗ ಹದಿನಾಲ್ಕು ಎಂ ಎಲ್ ಎಗಳು. ಎಷ್ಟು ಡಿಫರೆನ್ಸ್ ಆಯ್ತು ನೋಡ್ರಿ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಒ- ಒಗ್ಗತನಿಲ್ಲ, ಒಕ್ಕಟ್ಟಿಲ್ಲ. ಆಮೇಲೆ ಒಕ್ಕಟ್ಟಿನಲ್ಲೇ ಇರ್ತಕ್ಕಂಥ ಬಲ ಇರುತ್ತೆ, ಅದು ರಾಜ್ಯದಿಂದ ಬರಬೇಕು.
ಸಲುವಾಗಿ ಸತತವಾಗಿ ಹೋರಾಟ ಮಾಡಿ ಜನಾಂಗವನ್ನು ಒಂದು ಹತ್ತು ಬತ್ತಿನಲ್ಲಿ ಇಟ್ಕೊಂಡಿರ್ತಕ್ಕಂಥ ಏಕೈಕ ಮಾದಿಗರ ಕಣ್ಮಣಿ, ಮಾದಿಗರ ಆಶಾಕಿರಣ ಮಂದಕೃಷ್ಣ ಮಾದಿಗ ಅವರಿಗೆ ಸಲ್ಲುತ್ತದೆ. ಬಂಧುಗಳೇ, ನಾನು ಈ ಮಾತು ಈ ಈ ವಿಚಾರ ತಮ್ಮ ಎದುರು ಯಾಕೆ ಹಂಚಿಕೊಳ್ಳುತ್ತೇನೆಂದ್ರೆ, ಮೂವತ್ತೈದು ವರ್ಷನೂ ಆಗಿದ್ದಿಲ್ಲ ಕರ್ನಾಟಕದಲ್ಲಿ ಹೊಸ ಒಳ ಮೀಸಲಾತಿ ಆಗದಕ್ಕ. ಯಾಕಂದ್ರೆ ನಮ್ಮಲ್ಲಿ ನೂರಾರು ಸಂಘಟನೆಗಳು ಹುಟ್ಕೊಂಡ್ಬಿಟ್ಟಿವಿ ನಾವು. ನಮ್ಮಲ್ಲಿ ನೂರಾರು ಸಂಘಟನೆಗಳು ಹುಟ್ಕೊಂಡ್ಬಿಟ್ಟಿವಿ. ಹೆಂಗಾಗಿ ಬಿಟ್ಟಿವಿ ಅಂದ್ರೆ, ನಾನು ರಾಜ್ಯಾಧ್ಯಕ್ಷ, ನಾನು ಜಿಲ್ಲಾಧ್ಯಕ್ಷ, ನಾನು ತಾಲೂಕು ಅಧ್ಯಕ್ಷ, ನನ್ನ ಪ್ರಿಸ್ಟೇಜ್ ಬೇಕು, ನಿನ್ನ ಪ್ರಿಸ್ಟೇಜ್ ಬೇಕು ಅಂತ ಕುಂತಿಗೆಸೆ ನಾವು ಮೂವತ್ತೈದು ವರ್ಷ ನಮ್ಮ ಜೀವನ ವ್ಯರ್ಥ ಮಾಡ್ಕೊಂಡು ಬಿಟ್ಟಿವಿ. ಬಂಧುಗಳೇ, ನಾನು ಒಂದು ಮಾತು ಸೂಕ್ಷ್ಮವಾಗಿ ಎಲ್ಲ ಮಾದಿಗ ಜನಾಂಗದ ಮುಖಂಡರಲ್ಲಿ ಕೈ ಮುಗಿದು ಕೇಳಿಕೊಂಡೆ ಒಂದು ಟೈಮ್ನಲ್ಲಿ.
ಹದಿನೂರು ಅವರ ನೇತೃತ್ವದಲ್ಲಿ ಎಂ ಆರ್ ಎಚ್ ಎಸ್ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅದು, ಹೌದಿಲ್ರಿ ಮಾರಪ್ಪಣ? ಆ ಒಂದು ಸಮಿತಿ ಮುಖಾಂತರ ಈ ಮೀಸಲಾತಿ ಅನ್ನುವಂಥದ್ದನ್ನು ನಮ್ಮ ಪ್ರಜ್ಞೆಗೆ ಬಂದದ್ದು. ಅವತ್ತು ನಮ್ಗೆ ಗೊತ್ತಾದದ್ದು ನಮ್ಮ ಮೀಸಲಾತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ನಲ್ಲಿ ನಮ್ಗೆ ಮೀಸಲಾತಿ ಬರ್ದಾರ ಅಂತ ಅಂತ ಗೊತ್ತಾಗುತ್ತೆ. ಅವತ್ತು ಆ ಒಂದು ಅವತ್ತಿನಿಂದ ಇವತ್ತಿನವರೆಗೆ ನಿರಂತರ ಹೋರಾಟ ಇದು. ಹೈದರಾಬಾದ್ನಲ್ಲಿ ನಮ್ಮ ಜನ ಸೂಸೈಡ್ ಮಾಡಿಕೊಂಡ್ರು. ಕರ್ನಾಟಕದಲ್ಲಿ ಎಷ್ಟೋ ಜನ ಹೋರಾಟ ಮಾಡಿ ವೃದ್ಧಾಪ್ಯ ಹೊಂದಿ ಹೊಟ್ಟಿ ಊಟ ಇರ್ಲಾರ್ದೆ ಬಟ್ಟೆ ಇರ್ಲಾರ್ದೆ ನಾವು ಹೋರಾಟ ಮಾಡ್ಕೊಂತ ಹೋಗೋದು, ಇಲ್ಲಿ ನಮ್ಮ ಹೆಂಡ್ರ ಮಕ್ಕಳು ಉಪವಾಸ ಮಕ್ಕಳು. ನಿಮ್ಗೆ ಯಾರು ಪರಿಚಯ ಇಲ್ಲ, ನಮ್ಮ ಪರಿಚಯ ಇಲ್ಲ. ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟದಲ್ಲಿದ್ದೀವಿ ನಾವು. ನಿರಂತರ ಹೋರಾಟ ಮಾಡಿದಂಥವ್ರು ನಾವು. ನಾವು ಹೊರಗೆ ಎಷ್ಟು ಬೆಳಕು ಕಾಣ್ತೀವಿ ಅಷ್ಟು ಬೆಳಕು ನಮ್ಮ ಮನೆಗೆ ಇರಂಗಿಲ್ಲ. ಸತ್ಯ. ಎಲ್ಲ ತಾಯಂದಿರಿಗೆ ಅಣ್ಣ ತಮ್ಮಂದಿರಿಗೆ ಹೇಳ್ತೀನಿ, ಏ ಅಣ್ಣ ಬಾರಿ ಅನ್ಪ ಬಾರಿ ಟಾಪ್ ಗಂಜಿ ಹಾಕ್ಯಾನ, ಗಂಜಿ ಹಾಕ್ಯಾನ ನೋಡಕ್ಕ ಹೊಟ್ಟಿ ಗಂಜಿಲ್ಲ. ಅದ್ರ.
ಮಾಡಿರ್ತಾರೆ, ಸೀನಿಯರ್ ಇರ್ತಾರೆ ಅವರು ಅವರು ಇವರು ಮತ್ತೆ ಎಲ್ಲರೂ ಯಾವ ಈ ಒಂದು ಸ- ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ, ತಮ್ಗೆಲ್ಲರಿಗೂ ಅಭಿನಂದನೆಗಳು. ಮತ್ತು ಮುಂಬರುವ ದಿನಗಳಲ್ಲಿ ನಿಮ್ಮ ಒಂದು ಸಮಾಜ ಒಂದು ಒಳ್ಳೆಯ ಒಂದು ಇದರಲ್ಲಿ ಒಳ ಮೀಸಲಾತಿ ಆಗಲಿ ಯಾವುದೇ ಮೀಸಲಾತಿ ನೀವು ಉಪಯೋಗಿಸಿ ಮಾಡಬೇಕಂತಂದ್ರೆ ಮೊದಲನೇದಾಗಿ ನೀವು ಶೈಕ್ಷಣಿಕವಾಗಿ ಮುಂಬರಬೇಕು. ನೀವು ಹೋರಾಟ ಜೊತೆಗೆ ಶೈಕ್ಷಣಿಕವಾಗಿ ನೀವು ನಿಮ್ಮ ಮಕ್ಕಳಿಗಾಗಲಿ ಮತ್ತೆ ನಿಮ್ಮ ಮನೆಯಲ್ಲಿ ಇದ್ದಿರ್ತಕ್ಕಂಥ ಎಲ್ಲರಿಗೂ ಶೈಕ್ಷಣಿಕವಾಗಿ ನೀವು ಒಂದು ಡಿಗ್ರಿ ಕಂಪ್ಲೀಟ್ ಮಾಡತನ ಯಾವುದೇ ಒಂದು ಹೋರಾಟದಲ್ಲಿ ತಾವು ಏನಾಗಲಿ ಪಾಲ್ಗೊಳ್ಳಬಾರ್ದು. ಯಾಕಂತಂದ್ರೆ ವಿದ್ಯೆ ಒಂದು ಬಹಳ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ. ನೀವೇನೇ ಮಾಡಿದ್ರೂ ಒಂದು ನಿಮ್ಮ ಡಿಗ್ರಿ ಆಗಲಿ ಏನೇ ಒಂದು ನೀವು ಮಾಡಿದ್ರಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ತಮಗೆ ಒಂದು ಆರ್ಥಿಕ ಸಹಾಯವಾಗಲಿ ಮತ್ತು ಹೋರಾಟ ಮಾಡಕ್ಕೆ ಒಂದು ಶೈಕ್ಷಣಿಕ ಬಹಳ ಇಂಪಾರ್ಟೆಂಟ್ ಆದ. ಮತ್ತೆ ತಮ್ಮ ಸಮಾಜಕ್ಕೆ ಇಷ್ಟ ಒಂದೆರಡು ಮಾತಾಡೋಕೆ ಇಷ್ಟಪಡ್ತೀನಿ ನಾನು. ನಾವಾಗಲಿ ನಮ್ಮ ಕುಟುಂಬ ಆಗಲಿ ತಮ್ಮ ಸಮಾಜಕ್ಕಾಗಿ ಯಾವಾಗಲೂ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತೀನಿ.